ನಮಸ್ತೆ ವೀಕ್ಷಕರೇ, ಕೆಂಪೇಗೌಡ ಯುವಶಕ್ತಿ ವೇದಿಕೆಯ ಎಂಟನೇ ವರ್ಷದ ವಾರ್ಷಿಕೋತ್ಸವ ಮತ್ತು ವಿಶ್ವವಿಖ್ಯಾತ ಬೆಂಗಳೂರು ಮಹಾನಗರಕ್ಕೆ ಅಡಿಗಲ್ಲುವಿಟ್ಟ ಈ ಸುಸಂದರ್ಭ ಪ್ರಯುಕ್ತ ವಿಶೇಷ ರಾಸುಗಳ ಫ್ಯಾಷನ್ ಶೋ ಮತ್ತು ಸಂಕ್ರಾಂತಿ ಸುಗ್ಗಿ ಹಬ್ಬ ಎರಡು ಸಾವಿರ ಇಪ್ಪತ್ತಾರನೇ ವರ್ಷದ ಎಲಿಯೂರು ಗ್ರಾಮದಲ್ಲಿ ರಾಜ್ಯಾಧ್ಯಕ್ಷರಾದ ಅನಿಲ್ ಗೌಡ್ರು ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ವಿಶೇಷ ತೀರ್ಪುಗಾರರಾಗಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಬಿಎನ್ ಕೃಷ್ಣಪ್ಪರವರು, ನಿವೃತ್ತ ಶಿಕ್ಷಕರಾದ ಶರಣಯ್ಯ ಹಿರೇಮಠರವರು ಮತ್ತು ಪಶು ವೈದ್ಯಾಧಿಕಾರಿ ಸುಪ್ರೀತ್ರವರು ಆಗಮಿಸಿದ್ದರು. ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ವೇದಿಕೆಯಲ್ಲಿ ಮಾತನಾಡಿದ ಅನಿಲ್ ಗೌಡ್ರು, ಸಂಕ್ರಾಂತಿ ಹಬ್ಬ ನಮ್ಮ ಸಾಂಸ್ಕೃತಿಕ ಸಂಕೇತ. ರೈತ ದೇಶದ ಬೆನ್ನೆಲುಬು. ರೈತನಿಗೆ ಬೆನ್ನೆಲುಬು ರಾಸುಗಳು, ಅವುಗಳನ್ನು ಸಂಭ್ರಮಿಸೋದು ನಮ್ಮ ಧರ್ಮ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಕೇಶವ, ಪ್ರಧಾನ ಕಾರ್ಯದರ್ಶಿ ನಂಜೇಗೌಡ, ತಾಲೂಕು ಬಿಜೆಪಿ ಉಪಾಧ್ಯಕ್ಷರಾದ ಆನಂದ್ ಗೌಡ, ಕಸಾಪ ಮುಖಂಡರು ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎ ಆನಂದ್, ಕರವೇ ಗೋಕರೆ ಸತೀಶ್, ರಘುವೀರ್, ನಾರಾಯಣಸ್ವಾಮಿ, ಆಂಜಿನಪ್ಪ, ಹರೀಶ್, ಕೆಂಪೇಗೌಡ, ತಿಮ್ಮರಾಯಪ್ಪ, ಜಗದೀಶ್, ಲಕ್ಷ್ಮೀನಾರಾಯಣ್ ಇತರರು ಭಾಗವಹಿಸಿದ್ದರು. ಪ್ರಥಮ ಬಹುಮಾನ ಆಂಜಿನಪ್ಪ ಮತ್ತು ಅಪ್ಪೆಣ್ಣ, ಎರಡನೇ ಬಹುಮಾನ ಮುನೇಗೌಡ ಮತ್ತು ಮಂಜುನಾಥ್ ಹಾಗೂ ತೃತೀಯ ಬಹುಮಾನ ಧನುಷ್ ಮತ್ತು ಹರೀಶ್ ಪಡೆದುಕೊಂಡರು ಮತ್ತು ಭಾಗವಹಿಸಿದ ಎಲ್ಲಾ ರಾಸುಗಳಿಗೆ ಸಮಾಧಾನಕರ ಉಡುಗೊರೆ ನೀಡಲಾಯಿತು. ವರದಿ ರಾಜುಗೌಡ.
ಹಾಗಾಗಿ ಎತ್ತುಗಳು ಅಂದ ತಕ್ಷಣ ರೈತನಿಗೆ ಮೊದಲೇ ಆದ್ಯತೆ. ಅವರು ಮನೆ ಒಳಗಡೆ ಹೊಕ್ಕರೆ ಬಲಗಡೆ ಎತ್ತುಗಳೇ ಇರಬೇಕಾಯ್ತು ಅವ್ರೆ, ಅಷ್ಟು ಪ್ರೀತಿ ಇತ್ತು ಅವ್ರ ಎತ್ತುಗಳಿಗೆ. ಆ ರೀತಿ ಸಾಕಾಣಿಕೆ ಮಾಡ್ತಾ ಇದ್ದವ್ರು ಎತ್ತುಗಳು ಅಂದ್ರೆ. ಈಗ ಯಂತ್ರಗಳು ಬಂದಿರೋದ್ರಿಂದ ಅವುಗಳ ಸಂಖ್ಯೆ ಕಡಿಮೆ ಆಗಿದೆ. ಆದರೂ ಸಹ ಇಂಥ ಯುಗದಲ್ಲೂ ಸಹ ಬಹಳ ಆಸಕ್ತಿಯಿಂದ ಎಲ್ಲ ರೈತರು ರಾಸುಗಳನ್ನು ಸಾಕಿ ಪ್ರದರ್ಶನಕ್ಕೆ ತಂದಿದ್ದಾರಲ್ಲ, ನಾನು ಬಹಳ ಹೆಮ್ಮೆ ಅನಿಸ್ತು. ಅವರೆಲ್ಲರಿಗೂ ಸಹ ನಾನು ಗೌರವಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಖಂಡಿತವಾಗ್ಲೂ ಸಹ.
ಎಲಿಯೂರಲ್ಲಿ ನಾವು ವಿಶೇಷವಾಗಿ ರಾಸುಗಳ ಫ್ಯಾಷನ್ ಶೋ ಮತ್ತು ಸಂಕ್ರಾಂತಿ ಸುಗ್ಗಿ ಹಬ್ಬದ ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಅನೇಕ ರಾಸುಗಳು ಪಾಲ್ಗೊಂಡಿದ್ದವು. ಇದರಲ್ಲಿ ಎತ್ತುಗಳು ಸಹ ಇದ್ವು, ಹಳ್ಳಿಕಾರು ಹೋರಿಗಳು ಸಹ ಇದ್ವು, ಹಾಗೂ ಆ, ಹಸು, ಎಮ್ಮೆ ಮತ್ತು ಕರುಗಳು ಮತ್ತು ಆ, ಕುರಿಗಳೆಲ್ಲ ಸಹ ಇದ್ವು. ಈ ಒಂದು ಆ, ವಿಶೇಷವಾದಂಥ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣಕರ್ತರಾದಂಥ ನಮ್ಮ ಅಂಬರೀಷ್ ಗೌಡರು, ಯಾಕಂದ್ರೆ ಅವರ ಸಹಕಾರ ಬಹಳ ದೊಡ್ಡದಾಗಿ ಕೊಟ್ಟಿದ್ರು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ. ಅವರಿಗೆ ಮೊದಲನೇದಾಗಿ ನಾವೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಅದರಲ್ಲೂ ವಿಶೇಷವಾಗಿ ಗೋವುಗಳು ಏನಿದೆ, ಎತ್ತುಗಳು ಅಥವಾ ರೈತನ ಜೊತೆ ವರ್ಷವಿಡೀ ದುಡಿದು ಆ ಒಂದು ಗೋವುಗಳಿಗೆ ಒಂದು ವಿಶ್ರಾಂತಿಯ ನೀಡುವ ಒಂದು ಹಬ್ಬ ಅಂತ ನಾವೆಲ್ಲ ಭಾವಿಸ್ತೀವಿ. ಸಂಕ್ರಾಂತಿ ಹಬ್ಬ ಮುಂಚೆಯಿಂದ ಸಹ ರೈತರಿಗೆ ಒಂದು ಹೊಸತನವನ್ನ, ವಿನೂತನವನ್ನ ನೀಡತಕ್ಕಂಥ ಹಬ್ಬ ಆಗಿದೆ. ಈ ಒಂದು ಆಚರಣೆ ಎಲಿಯೂರಿನ ಮಟ್ಟಿಗೆ ಒಂದು ಹೊಸತನವನ್ನ ನೀಡ್ತಾ ಇದೆ. ಮುಂದಿನ ವರ್ಷಗಳಲ್ಲಿ ಅನಿಲ್ ಅವರು ಇನ್ನೂ ಹೆಚ್ಚಿಗೆ.